ಈ ಬಾರಿಯ ಮಳೆಗಾಲ ರಾಜ್ಯ ಮಾತ್ರವಲ್ಲ, ದೇಶವನ್ನೇ ದೊಡ್ಡ ಮಟ್ಟದಲ್ಲಿ ಕಾಡಲಿದೆ ಎಂದು ಹವಾಮಾನ ಇಲಾಖೆ ಈಗಾಗಲೇ ಎಚ್ಚರಿಕೆ ಕೊಟ್ಟಿದೆ. ಅದರಲ್ಲೂ ಕೆಲವು ರಾಜ್ಯಗಳಲ್ಲಿ ಹಠಾತ್ ಪ್ರವಾಹದ ಅಪಾಯವನ್ನು ಈ ಬಾರಿಯ ಮಳೆಗಾಲ ತಂದೊಡ್ಡಲಿದೆ ಎಂದು ಹವಾಮಾನ ಇಲಾಖೆ ಹೇಳಲಾಗುತ್ತಿದೆ. ಯಾವ ರಾಜ್ಯ ಯಾವ ರಾಜ್ಯ ಏನೇನು ಎದುರಿಸಲಿವೆ, ಮಳೆರಾಯ ದೇಶ ಹಾಗೂ ರಾಜ್ಯವನ್ನು ಹೇಗೆ ಕಾಡಲಿದ್ದಾನೆ, ಈ ವರದಿ ನೋಡಿ.
ಪಶ್ಚಿಮ ಬಂಗಾಳ ಮತ್ತು ಬಾಂಗ್ಲಾದೇಶದ ಕರಾವಳಿಗಳ ನಡುವೆ, ಅದರಲ್ಲೂ ಸಾಗರ್ ದ್ವೀಪ ಮತ್ತು ಕೇಪುಪಾರಾದಲ್ಲಿ ಆಳವಾದ ವಾಯುಭಾರ ಕುಸಿತ ಉಂಟಾಗುವ ನಿರೀಕ್ಷೆ ಇದೆ. ಇದು ದೇಶದ ಹಲವು ರಾಜ್ಯಗಳಿಗೆ ಭೀಕರವಾಗಿ ವರುಣರಾಯ ಬಂದು ಅಪ್ಪಳಿಸುವ ಸೂಚನೆಯನ್ನು ನೀಡಿದೆ. ಮಹಾಪ್ರವಾಹ ತರಲಿದೆಯಾ ಈ ಬಾರಿಯ ಮುಂಗಾರು? ನಲುಗಿ ಹೋಗಲಿವೆ ದೇಶದ ಈಶಾನ್ಯ ರಾಜ್ಯಗಳು. ಈಶಾನ್ಯ ರಾಜ್ಯಗಳಾದ ಪಶ್ಚಿಮ ಬಂಗಾಳ ಹಾಗೂ ಸಿಕ್ಕಿಂಗಳಲ್ಲಿ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ಕಾರಣ, ಈ ಬಾರಿ ಮುಂಗಾರು ಈ ಭಾಗದಲ್ಲಿ ದೊಡ್ಡ ಅಪಾಯವನ್ನ ತಂದಿಡುವ ಸೂಚನೆ ಇದೆ ಎಂದು ಭಾರತೀಯ ಹವಾಮಾನ ಇಲಾಖೆ ಸೂಚನೆ ನೀಡಿದೆ. ಈ ಪ್ರದೇಶದಲ್ಲಿ ಸುಮಾರು ಮುನ್ನೂರು ಮಿಲಿಮೀಟರ್ಗಿಂತ ಹೆಚ್ಚು ಮಳೆಯಾಗುವ ನಿರೀಕ್ಷೆ ಇದೆ. ಇದು ಮುಂದಿನ ಎರಡು ದಿನಗಳಲ್ಲಿ ಮೇಘಾಲಯ, ಅರುಣಾಚಲ ಪ್ರದೇಶ, ತ್ರಿಪುರಾ ಮತ್ತು ಅಸ್ಸಾಂನಲ್ಲಿ ಹಠಾತ್ ಪ್ರವಾಹದ ಅಪಾಯವನ್ನ ಹೆಚ್ಚಿಸಲಿದ್ದು, ಅಸಾಧಾರಣ ಮಳೆಯಿಂದಾಗಿ ತಗ್ಗು ಪ್ರದೇಶಗಳಲ್ಲಿ ಮಹಾಪ್ರವಾಹವನ್ನು ಸೃಷ್ಟಿಸಲಿದೆ ಎಂದು ಊಹಿಸಲಾಗಿದೆ. ದಕ್ಷಿಣ ಭಾರತಕ್ಕೂ ಭೀಕರ ಹೊಡೆತ ನೀಡಲಿದೆ ಮಳೆಗಾಲ. ಕರ್ನಾಟಕ, ಕೇರಳದಲ್ಲಿ ಹೆಚ್ಚು ಮಳೆಯಾಗುವ ಸಾಧ್ಯತೆ. ಇನ್ನು ಇತ್ತ ಕರ್ನಾಟಕ ಸೇರಿದಂತೆ ದಕ್ಷಿಣ ಭಾರತದ ಹಲವು ರಾಜ್ಯಗಳು ಕೂಡ ಈ ಬಾರಿಯ ಮಳೆಗಾಲಕ್ಕೆ ತತ್ತರಿಸಲಿವೆ ಎಂದು ಹವಾಮಾನ ಇಲಾಖೆ ಹೇಳಿದೆ. ಗೋವಾ, ಕರ್ನಾಟಕ, ಕೇರಳ, ಕೊಂಕಣ ಪ್ರದೇಶಗಳಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಈ ಬಾರಿ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ. ದಿಢೀರ್ ಪ್ರವಾಹಗಳ ಸೃಷ್ಟಿಯಾಗುವ ಸಂಭವವಿದೆ. ಅದರಲ್ಲೂ ಕರಾವಳಿ ಕರ್ನಾಟಕ, ದಕ್ಷಿಣ ಒಳನಾಡು ಕರ್ನಾಟಕ, ಕೇರಳ, ಗೋವಾದ ಕೆಲವು ಜಲಾನಯನ ಪ್ರದೇಶಗಳಲ್ಲಿ ಭಾರೀ ನೆರೆ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಹೀಗಾಗಿ ಮೀನುಗಾರರು ಸಮುದ್ರ ತೀರಕ್ಕೆ ತೆರಳದಂತೆ ಸೂಚಿಸಲಾಗಿದೆ. ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯ ಕರಾವಳಿ ಮೀನುಗಾರರಿಗೆ ಜೂನ್ ಒಂದರವರೆಗೆ ಮೀನುಗಾರರು ಕಾರ್ಯಾಚರಣೆ ಸ್ಥಗಿತಗೊಳಿಸುವಂತೆ ಸೂಚಿಸಲಾಗಿದೆ. ಒಟ್ಟಾರೆ ಬಾರದ ಮಳೆಗೆ ಬೇಡಿಕೊಂಡ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದ ಮಳೆರಾಯ ಈಗ ರೌದ್ರ ರೂಪ ತಾಳುವ ಸೂಚನೆಯನ್ನು ನೀಡುತ್ತಿದ್ದಾನೆ. ಕೆಲವೇ ಕೆಲವು ಮಳೆಗೆ ತತ್ತರಿಸಿರುವ ರಾಜ್ಯದ ಮತ್ತು ದೇಶದ ನಗರಗಳು ಮುಂದೇನು ಅನುಭವಿಸಲಿವೆಯೋ ಗೊತ್ತಿಲ್ಲ. Gopal Kulkarni, news desk, Guarantee News.